ಅರಿವು ಭಾರತ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳು, ಇನ್ನೋರ್ವ ನೆಚ್ಚಿನ ಜಿಲ್ಲಾ ರಕ್ಷಣಾಧಿಕಾರಿಗಳು ಹಾಗೂ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು, ಹಿರಿಯ ಹೋರಾಟಗಾರರು ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ಬುದ್ಧಿಜೀವಿಗಳು, ವಿಚಾರವಂತರು, ಬಂಧುಗಳೇ, ನಾನು ಶಿವಪ್ಪ ಸರ್ ಜೊತೆ ಹಂಚ್ಕೊಂಡಿರ್ತಕ್ಕಂಥ ವಿಚಾರವನ್ನೇ ಮಾತಾಡ್ತೀನಿ. ಮೊಟ್ಟ ಮೊದಲಿಗೆ ನಾನು ಒಂದು ಹೋರಾಟಗಾರನಾಗಿದ್ದಂಥ ಸಂದರ್ಭದಲ್ಲಿ ಶಿವಪ್ಪ ಸರ್ ಅವರು ಚಿಕ್ಕಬಂಡಳ್ಳಿ, ದೊಡ್ಡ ಬಂಡಳ್ಳಿ ಗ್ರಾಮಕ್ಕೆ ಸಮಯ 4 ಗಂಟೆ ನಡ್ಕೊಂಡು ವಾಕಿಂಗ್ ಹೋಗಿದ್ದಾರೆ. ವಾಕಿಂಗ್ ಹೋಗಬೇಕಾದ್ರೆ ಟಕ್ ಅಂತೇಳಿ ಅವ್ರಿಗೆ ಒಂದು ಆ ಗ್ರಾಮದ ನೀರ್ಬಾವಿ ಏನಿರ್ತದೆ, ನೀರ್ಬಾವಿಯಲ್ಲಿ ನೀರು ಮಗಿಸ್ತಾ ಇಲ್ಲ, ನೀರು ಮುಟ್ಟಿಸ್ತಾ ಇಲ್ಲ ಅಂತೇಳಿ ಆ ಒಂದು ವಿಚಾರ ಸರ್ ಅವ್ರ ಗಮನಕ್ಕೆ ಬಂದಿದೆ. ಪಟ್ ಅಂತೇಳಿ ನನಗೆ ಫೋನ್ ಮಾಡಿದ್ರು. ನಾನು ಅದೇ ಸಂದರ್ಭಕ್ಕೆ ಅದೇ ದಾರಿಯಲ್ಲೇನೆ ಹೋಗ್ತಾ ಇದ್ದೆ. ವಿಜಯ್ ಕುಮಾರ್ ಎಲ್ಲಿದೆಯಾ, ಬಾರಪ್ಪ ಇಲ್ಲಿ ಅಂತಂದ್ರು. ಬಾರಪ್ಪ ಅಂತ ಹೇಳಿದ ತಕ್ಷಣ ಯಾಕೆ ಸರ್ ಅಂದೆ. ಇಲ್ಲೊಂದು ಹಳ್ಳಿಗೆ ಹೋಗ್ಬಿಟ್ಟು ಬರೋಣ ಬಾರಪ್ಪ ಅಂತಂದ್ರು. ಸಂಜೆ 4 ಗಂಟೆ ಸಮಯ, 4 ಗಂಟೆ ಸಮಯ ಸರ್ ಅವ್ರ ಜೊತೆ ಹೋದೆ. ನಾನು ಮತ್ತೆ ನನ್ನ ಜೊತೆ ಇನ್ನೊಬ್ಬ ಹುಡುಗನನ್ನು ಕರ್ಕೊಂಡು ಹೋದ್ವಿ. ಹೋಗಿದ್ದನು ದೊಡ್ಡಬಂಡಳ್ಳಿ ಗ್ರಾಮಕ್ಕೆ ಹೋದೆ. ಹೋಗೋಷ್ಟ್ರೊಳಗೆ ಸಾರು ನಡ್ಕೊಂಡು ಹೋಗ್ತಾ ಇದ್ರು, ನಾವು ಅವ್ರ ಹಿಂದೆ ಮುಂದೆ ಹೋದ್ವು. ಯಾಕೆ ಸರ್ ಅಂತಂದ್ರೆ ಇಲ್ಲೇನೋ ನೀರು ಮುಟ್ಟಿಸ್ತಾ ಇಲ್ಲ, ಆ ವಿಚಾರವನ್ನ ನಾವು ಸ್ವಲ್ಪ ಚರ್ಚೆ ಮಾಡ್ಬಿಟ್ಟು ಬರೋಣ ಬನ್ನಿ ಅಂತ. ಸರಿ ಸರ್ ಅಂತೇಳಿ ಹೋದ್ವು. ಹೋಗಿದ್ದನು ಸಂಜೆ 5 ಗಂಟೆ ಆಗೋಯ್ತು. ನಂತರ ಅಲ್ಲೆಲ್ಲ ಒಂದು ದಲಿತ ವರ್ಗವನ್ನ ಕರೆದು ಕೇಳಿದಾಗ, ಇಲ್ಲ ನಮ್ಮನ್ನು ನೀರು ಮುಟ್ಟಿಸೋದಿಲ್ಲ, ನೀರು ಮಗಸೋದಿಲ್ಲ, ಅದರಲ್ಲಿ ಹಗ್ಗನೂ ಬಿಡಿಸೋದಿಲ್ಲ ಅಂತಂದ್ರು. ತಕ್ಷಣ ಸರ್ ಅವರು DC ಸಾಹೇಬರಿಗೆ ಫೋನ್ ಮಾಡಿದ್ರು. ನಂತರ CS ಅವರು, CO ಅವರು ಬಂದ್ರು. ಎಲ್ಲಾ ಅಧಿಕಾರಿಗಳನ್ನ ತಕ್ಷಣ ಒಂದು 6 ಗಂಟೆ ಒಳಗಡೆಗೆ ಆ ಗ್ರಾಮಕ್ಕೆ ಬರೋ ರೀತಿ ಎಲ್ಲಾನು ಅರೇಂಜ್ ಮಾಡ್ಕೊಂಡು ಮತ್ತೆ ಅದೇ ಗ್ರಾಮದಲ್ಲೇನೆ ಆ ಒಂದು ದಲಿತ ವರ್ಗವನ್ನ ಹಗ್ಗ ಬಿಟ್ಟು ನೀರು ಮಗಿತಕ್ಕಂಥ ಒಂದು ವ್ಯವಸ್ಥೆ ಅವತ್ತಿನ ದಿನ ಪ್ರಾರಂಭ ಆಯಿತು ದೊಡ್ಡಬಂಡಳ್ಳಿ ಗ್ರಾಮದಲ್ಲಿ. ತಕ್ಷಣ 8 ಗಂಟೆ ರಾತ್ರಿ ಒಳಗಡೆ ಎಲ್ಲಾ ಅಧಿಕಾರಿಗಳನ್ನು ಬಂದ್ರು. ಬಂದು ಆ ಬಾವಿಯಲ್ಲಿ ನೀರೆತ್ತಕ್ಕಂತ ಒಂದು ವ್ಯವಸ್ಥೆ ಅವತ್ತು ನಿರ್ಮಾಣ ಆಯಿತು. ಆಗ ನಾನು ಅಂದ್ಕೊಂಡೆ, ನಮ್ಮ ದಲಿತ ಚಳುವಳಿಯಿಂದ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ನಮ್ಮ ಶಿವಪ್ಪ ಸರ್ ಅವರು ಮಾಡ್ತಾ ಇದ್ದಾರೆ. ದಲಿತ ಚಳುವಳಿ ಇವತ್ತು ಎಲ್ಲಿ ದೇವಸ್ಥಾನ ಪ್ರವೇಶ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಹೋರಾಟ ಮಾಡ್ತಾ ಇದ್ವಿ, ಎಲ್ಲಿ ನೀರ್ ಮುಟ್ಲಿಲ್ಲ ಅಂತಂದ್ರೆ ಅಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಇವರು ಅಸ್ಪೃಶ್ಯರು ಅಂತೇಳಿ ಎಲ್ಲಿ ಒಂದು ಅವ್ರನ್ನ ಬೇರೆ ರೀತಿ ಹೀಯಾಳಿಸ್ತಾರೋ ಅಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಮುಕ್ತವಾಗಿ ಅರಿವು ಶಿವಪ್ಪ ಸರ್ ಅವರು ಈ ದಲಿತ ಚಳುವಳಿಯನ್ನ ಮೀರಿ ನಮ್ಮ ಒಂದು ಹೋರಾಟದ ಮುಖ್ಯ ರೂವಾರಿ ಆಗಿದ್ದಾರೆ ಅಂತ ಅವತ್ತು ನನಗನಿಸ್ತು.
ಅಂದಿದ ತಕ್ಷಣ ನಂತರ ದಿನಗಳಲ್ಲಿ ಅವರ ಜೊತೆನೆ ಕಾಡೇನಹಳ್ಳಿ ದೇವಸ್ಥಾನ ಪ್ರವೇಶ ಆಗಿರ್ಬೋದು, ನಂತರ ಒಂದು ತೊಂಡಹಳ್ಳಿ ಗ್ರಾಮದ ರಜಪೂತ ವಂಶದವರು ಯುವರಾಜ್ ಅಂತೇಳಿ ಅವರ ಮನೆ ಗೃಹ ಪ್ರವೇಶ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರ್ಬೋದು. ಹಲವಾರು ಕಾರ್ಯಕ್ರಮಗಳಲ್ಲಿ ಶಿವಪ್ಪ ಸರ್ ಜೊತೆ ನಾನು ಭಾಗಿಯಾದೆ. ನಾವು ಅಂದ್ಕೊಳ್ತಾ ಇದ್ವಿ, ಎಲ್ಲೋ ಶ್ರೀನಿವಾಸಪುರದಲ್ಲಿ ನಂಬಳ್ಳಿಯಲ್ಲಿ ದೇವಸ್ಥಾನ ಪ್ರವೇಶ ಮಾಡಲಿಲ್ಲ ಅಂತಂದ್ರೆ ಇಡೀ ಚಳುವಳಿ ಎಲ್ಲ ಹೋರಾಟ ಮಾಡಿ ಆ ನಂಬಳ್ಳಿ ಗ್ರಾಮದ ಈಶ್ವರನ ದೇವಸ್ಥಾನ ಪ್ರವೇಶ ಮಾಡುವಂತಹದ್ದಾಯ್ತು. ಮಾಲೂರಿನಲ್ಲಿ ಉಳ್ಳೇರಹಳ್ಳಿ ಗ್ರಾಮದ ಒಂದು ದೇವರ ಗುಜ್ಜನ್ನ ಮುಟ್ಟಿದ್ರು ಅಂತೇಳಿ ಇಡೀ ರಾಜ್ಯ ಅದು ಹೋರಾಟ ಮಾಡುವಂತ ಒಂದು ವ್ಯವಸ್ಥೆ ಆಯ್ತು. ಇಂಥ ಒಂದು ಹೋರಾಟಗಳ ಮಧ್ಯೆ ನಮ್ಮ ಶಿವಪ್ಪ ಸರ್ ಅವರು ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಗಳನ್ನ ತಗೊಂಡು ನಮ್ಮ ಹೋರಾಟಗಾರರು, ಜಿಲ್ಲಾಧಿಕಾರಿಗಳು, ಎಲ್ಲಾ ಇದಕ್ಕೆ ಸಂಬಂಧಪಡ್ತಕ್ಕಂಥ ಉನ್ನತ ಮಟ್ಟದ ಅಧಿಕಾರಿಗಳು ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡುವಂತ ಸಂದರ್ಭದಲ್ಲಿ ನಮ್ಮಂತ ಯುವಕರು ಪ್ರತಿ ಹಳ್ಳಿಯಲ್ಲೂ ಇಂಥ ಒಂದು ಅರಿವು ಶಿವಪ್ಪ ಸರ್ ಅವರ ಕೈಯನ್ನ ಬಲಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಬೇಕು ಅನ್ನೋದು ಕೂಡ ನನ್ನ ಅಭಿಪ್ರಾಯ ಇದೆ. ಅದ್ರ ಜೊತೆಗೆ ನಾನು ಬರ್ತಾ ಹೇಳ್ಕೊಂಬಂದೆ, ನನ್ನ ಶಿಷ್ಯನ ಜೊತೆ ನಾನು ಬರ್ತಾ ಬರ್ತಾ ನಾನು ಹೇಳ್ಕೊಂಬಂದೆ, ನೋಡಪ್ಪ, ಇವತ್ತು ನಾವು ಎಲ್ಲಾ ಕಡೆ ಹೋರಾಟ ಮಾಡ್ತೀವಿ, ಇವತ್ತು ಶಿವಪ್ಪ ಸರ್ ಅವರು ಹುಟ್ಟಿರ್ತಕ್ಕಂಥ ಒಂದು ಕುಗ್ರಾಮದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಕಾರಣ ಏನು ಅಂತಂದ್ರೆ, ನಾವು ಹುಟ್ಟಿರೋ ಊರಲ್ಲಿ ನಾವು ಬದಲಾವಣೆ ತರ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಾವು ಬೇರೆಲ್ಲೂ ನಾವು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಒಂದು ಕಾರ್ಯಕ್ರಮವನ್ನ ಶಿವಪ್ಪ ಸರ್ ಅವರು ತನ್ನೂರಲ್ಲೇನೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳ್ಕೊಂಡು ಬಂದೆ. ಇಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿರ್ತಕ್ಕಂಥ ಶಿವಪ್ಪ ಸರ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಬಂಧುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.